Rocking star Yash ಬರ್ತ್ಡೇಗೂ ಮೊದಲೇ ಫ್ಯಾನ್ಸ್ಗೆ ಸಿಕ್ತು ಭರ್ಜರಿ ಗಿಫ್ಟ್. ಎಸ್, ಈ ಸಲದ ಬರ್ತ್ಡೇಯನ್ನ ಅಭಿಮಾನಿಗಳ ಜೊತೆ ಸೆಲೆಬ್ರೇಟ್ ಮಾಡೋಕ್ಕಾಗೋಲ್ಲ ಅಂತ ಲೆಟರ್ ಪೋಸ್ಟ್ ಮಾಡಿದ್ದ ರಾಕಿ ಬಾಯ್ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿತ್ತು. ಆದ್ರೀಗ ಹುಟ್ಟುಹಬ್ಬಕ್ಕೂ ಮುಂಚೆನೆ toxic ಸ್ಪೆಷಲ್ ಅಪ್ಡೇಟ್ ಔಟ್ ಮಾಡಿದ್ದಾರೆ yash. ಅದೇನು ಅಂತ ಹೇಳ್ತೀವಿ ನೋಡಿ. ಜನವರಿ 8ರಂದು pan India star rocking star Yash birthday. ಈ ದಿನಕ್ಕಾಗಿ yash ಅಭಿಮಾನಿಗಳು ಜಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಯಾಕೊತ್ತಾ, ವರ್ಷದಿಂದ ನಮ್ಮ ಸ್ಟಾರ್ ಸಿನಿಮಾಗಳ ಅಪ್ಡೇಟ್ ಏನೂ ಸಿಕ್ಕಿಲ್ಲ. ನಮ್ಮ ಬಾಸ್ ಬರ್ತ್ಡೇ ದಿನ ಪಕ್ಕಾ ಏನಾದರೂ ಮೆಗಾ ಅಪ್ಡೇಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಕುತೂಹಲ ಹಾಗೂ ಖುಷಿಯಿಂದ ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇತ್ತ yash ಕೂಡ ತಮ್ಮ ಪ್ರೀತಿಯ ಫ್ಯಾನ್ಸ್ಗೋಸ್ಕರ ಬರ್ತ್ಡೇ ಇನ್ನೂ 2 ದಿನ ಇರಬೇಕಾದ್ರೇನೆ ಸೂಪರ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಇಡೀ ದೇಶವೇ ಈ ಸಿನಿಮಾಗಾಗಿ ಕಾಯ್ತಿದೆ. kgf ಸಿನಿಮಾ ಮೂಲಕ ನ್ಯಾಷನಲ್ ಸ್ಟಾರ್ ಪಟ್ಟವೇರಿಸಿಕೊಂಡ yash ಇದೀಗ toxic ಚಿತ್ರದ ಮೂಲಕ ಹೆಚ್ಚು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದಾರೆ. ಇದೀಗ toxic ಚಿತ್ರದ ಹೊಸ ಪೋಸ್ಟರ್ ರಿಲೀಸ್ ಮಾಡಿರೋ yash birthday ದಿನ ಚಿತ್ರದ ಕ್ಲಿಮ್ಸ್ ರಿಲೀಸ್ ಮಾಡ್ತೀವಿ ಅನ್ನೋ ಖುಷಿ ಸುದ್ದಿ ಕೊಟ್ಟಿದ್ದಾರೆ. ಇದೀಗ ರಿಲೀಸ್ ಆಗಿರೋ ಪೋಸ್ಟರ್ನಲ್ಲಿ yash ಹಳೆಯ ಕಾಲದ ಕಾರಿನ ಮೇಲೆ ನಿಂತು ಬಾಯಲ್ಲಿ ಸ್ಟೈಲ್ ಆಗಿ ಸಿಗರೇಟ್ ಸೇತಾ ನಿಂತಿದ್ದಾರೆ. ತಲೆಗೆ ಹ್ಯಾಟ್ ಧರಿಸಿದ್ದಾರೆ. ಇದು ಅವರ ಗೆಟಪ್ ಎಂದು ಹೇಳಲಾಗ್ತಿದೆ. ಈ ಮೊದಲು ಟೈಟಲ್ ಟೀಸರ್ ಅನೌನ್ಸ್ ಮಾಡುವಾಗಲೂ yash ತಲೆಗೆ ಹ್ಯಾಟ್ ಧರಿಸಿಕೊಂಡಿದ್ದಾರೆ. ಸೊ ಇದೇ ಲುಕ್ ಸಿನಿಮಾದಲ್ಲೂ ಇರಲಿದೆ ಅನ್ನೋದು ಸಿನಿ ರಸಿಕರ ಗೆಸ್. ಇನ್ನು ರಾಕಿಂಗ್ ಸ್ಟಾರ್ ಬರ್ತ್ಡೇ ಪ್ರಯುಕ್ತ ಜನವರಿ 8ರ ಬೆಳಗ್ಗೆ 10:25ಕ್ಕೆ ಸರಿಯಾಗಿ toxic ಚಿತ್ರದ ತುಣುಕನ ರಿಲೀಸ್ ಮಾಡುವ ಪ್ಲಾನ್ ಇದೆ. ಅಂದು yash ಫ್ಯಾನ್ಸ್ಗೆ ದೊಡ್ಡ ಅಪ್ಡೇಟ್ ಸಿಗೋದು ಪಕ್ಕಾ ಎಂದು toxic ಟೀಮ್ ತಿಳಿಸಿದೆ. ಈ ವಿಚಾರ yash ಅಭಿಮಾನಿಗಳ ಖುಷಿಯನ್ನ ಡಬಲ್ ಮಾಡಿದೆ.